ನಮಸ್ಕಾರ ಸ್ನೇಹಿತರೆ, ನಾನು ಮೇಘರಾಜ್. ತಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಸ್ನೇಹಿತರೆ, ಒಂದು ಅಪ್ಡೇಟ್ ಇದೆ. ಅದೇನೆಂದರೆ, ವಿಲೇಜ್ ಅಕೌಂಟೆಂಟ್ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಜಿಲ್ಲಾವಾರು ಮಾರ್ಕ್ಸ್ ಪಟ್ಟಿಯನ್ನು ಬಿಟ್ಟಿದ್ದಾರೆ, ಅಂದರೆ ಮೆರಿಟ್ ಪಟ್ಟಿಯನ್ನು ಬಿಟ್ಟಿದ್ದಾರೆ. ಸೊ ನೀವೇನು ಮಾಡಬೇಕು, ಯಾವುದೇ ಮೊಬೈಲ್ ಫೋನಿಂದಲೇ KA ವೆಬ್ಸೈಟಿಗೆ ಹೋಗಿ ಅಲ್ಲಿ ಗ್ರಾಮ ಆಡಳಿತಾಧಿಕಾರಿ ನೇಮಕಾತಿಗೆ ಹೋಗಿಬಿಟ್ಟು ಈ ಥರ ನೇಮಕಾತಿ ಮೇಲೆ ಕ್ಲಿಕ್ ಮಾಡಿದರೆ ಈ ಥರ VAO ತಾತ್ಕಾಲಿಕ ಜಿಲ್ಲಾ ಪಟ್ಟಿ ಅಂತ ಕೊಟ್ಟಿದ್ದಾರೆ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ಸೊ ಪ್ರತಿಯೊಂದು ಡಿಸ್ಟಿಕ್ಕಿಂದು ಕೂಡ ಮಾರ್ಕ್ಸ್ ಲಿಸ್ಟ್ ಸಿಗುತ್ತೆ. ಸೊ ಯಾವ ಕ್ಯಾಂಡಿಡೇಟು ಎಷ್ಟೆಷ್ಟು ಮಾರ್ಕ್ಸ್ನ ತಗೊಂಡಿದ್ದಾನೆ ಅಂತ ಹೇಳಿಬಿಟ್ಟು ತೋರಿಸುತ್ತೆ. ಸೊ ಫಾರ್ ಎಕ್ಸಾಂಪಲ್ ನಾನು ವಿಜಯನಗರ ಡಿಸ್ಟಿಕ್ಕಿಂದ ಓಪನ್ ಮಾಡ್ತೀನಿ. ಅಂದರೆ ಎರಡೂ ಪೇಪರ್ದು ಮಾರ್ಕ್ಸ್ನ ಅವರು ಬಿಟ್ಟಿರೋದು ಸ್ನೇಹಿತರೆ. ಸೊ ಎರಡೂ ಪೇಪರ್ದು ಮಾರ್ಕ್ಸ್ನ ಬಿಟ್ಟಿದ್ದಾರೆ. ಸೊ ತಾವೆಲ್ಲ ಆ ಮಾರ್ಕ್ಸ್ನ ವೆರಿಫೈ ಮಾಡಿಕೊಂಡು ಸೊ ನಿಮ್ಮ ಡಿಸ್ಟಿಕ್ಕಿಗೆ ಸಂಬಂಧಪಟ್ಟ ಹಾಗೆ ಸೊ ಎಷ್ಟೆಲ್ಲ ಸ್ಕೋರು ತೆಗೆದ್ರೆ ನಾನು ಸೇಫ್ ಆಗ್ತೀನಿ ಅಂತ ನೋಡ್ಕೊಳ್ಳಿ. ಸೊ ಮೋಸ್ಟ್ ಆಫ್ the ಕೇಸಸ್ಸಲ್ಲಿ ಏನೇನು ಮಾರ್ಕ್ಸ್ ಬಂದಿದೆ, ನಿಮ್ಮ ಎಕ್ಸ್ಪೆಕ್ಟೇಷನ್ಸ್ ಏನಿದೆ, ಆ ಡಿಸ್ಟಿಕಲ್ಲಿ ಎಷ್ಟು ಪೋಸ್ಟ್ಗಳು ವೇಕೆಂಟ್ ಇದೆ, ಯಾವ ಕೆಟಗರಿಗಿದೆ ಅನ್ನೋ ಒಂದು ಬೇಸಿಸ್ ಮೇಲೆ ಸೊ ನೀವು ಸೆಲೆಕ್ಟ್ ಆಗ್ತೀರೋ ಇಲ್ವೋ ಅನ್ನೋದನ್ನು ಚೂಸ್ ಮಾಡಿಕೊಂಡು ನೀವೇ ಈಸಿಯಾಗಿ ಪ್ರೆಡಿಕ್ಟ್ ಮಾಡ್ಬೋದು. ಸೊ ಏನಾರ ನಿಮಗೆ Merit list ಬೇಕು ಸರ್, ಇದೆಲ್ಲ ಕಂಬೈಂಡ್ ಆಗಿದೆ, ಸೊ ಏನಾಗಿದೆ, ಸೊ ರ್ಯಾಂಡಮಾಗಿ ಎಲ್ಲ ಹೆಸರುಗಳನ್ನು ಕೊಟ್ಬಿಟ್ಟಿದ್ದಾರೆ, ನಿಮಗೆ ಕಂಬೈಂಡ್ ರ್ಯಾಂಕ್ ಪಟ್ಟಿ ಬೇಕು, ಸೊ ಅಸೆಂಡಿಂಗಿಂದ ಡಿಸೆಂಡಿಂಗ್ ಆರ್ಡ್ರ್ ಬೇಕು, ಹೈಯೆಸ್ಟಿಂದ ಲೋವೆಸ್ಟಿಗೆ ಇರುವಂಥ ಒಂದು ಪಟ್ಟಿ ಬೇಕು ಅಂತಂದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಸೊ ಆ ಕಮೆಂಟ್ ಬಾಕ್ಸಲ್ಲಿ ಹಾಕಿರೋರಿಗೆ ನಾನು ಆ ಲಿಂಕನ್ನು ಕಳಿಸ್ತೀನಿ, ಮೆರಿಟ್ ಪಟ್ಟಿನ ಕಳಿಸ್ತೀನಿ ಅಂತ ಹೇಳ್ತಾ thank you, ಒಳ್ಳೆಯದಾಗಲಿ.